Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಓಂ ಈ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಓಕೆ, ನಾನಿವಾಗ ಅಮಾವಾಸ್ಯೆ ದಿನ ಯಾವೆಲ್ಲ ರಾಶಿಗಳಿಗೆ ಚೆನ್ನಾಗಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಜೂನ್ 25ನೇ ತಾರೀಕು ಅಂದರೆ ಬುಧವಾರ ಭಯಂಕರವಾದಂತಹ ಶಕ್ತಿಶಾಲಿ ಅಮಾವಾಸ್ಯೆ ಇದೆ. ಈ ಚಿಕ್ಕ ಕೆಲಸವನ್ನು ಅಮಾವಾಸ್ಯೆಯ ದಿನ ರಾತ್ರಿ 10 ಗಂಟೆ ಸಮಯದಲ್ಲಿ ನೀವು ಮಾಡಿದ್ದೇ ಆದಲ್ಲಿ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗಿ ಆಕಸ್ಮಿಕ ಧನಾಗಮನವನ್ನು ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ. ಸಕಲ ಐಶ್ವರ್ಯ ತುಂಬಿ ತುಳುಕುತ್ತೆ, ಎಲ್ಲ ರೀತಿಯ ಲಾಭ ನಿಮ್ಮದಾಗುತ್ತೆ. ಇನ್ನು ಏನೇ ಕಷ್ಟ ಬಂದರೂ ಕೂಡ ಅಮಾವಾಸ್ಯೆಯ ದಿನ ಅಪ್ಪಿತಪ್ಪಿಯೂ ಕೂಡ ಈ ಮೂರು ವಸ್ತುಗಳನ್ನು ತರಲೇಬೇಡಿ. ದೇವಾಲಯಕ್ಕೆ ಈ ಎರಡು ವಸ್ತುಗಳನ್ನು ಕೊಟ್ಟರೆ ಕೋಟ್ಯಾಧೀಶ್ವರರಾಗ್ತೀರಾ. ಹಾಗಾದರೆ ಅದೃಷ್ಟವಂತ ರಾಶಿಗಳು ಯಾವುವು, ಯಾವ ರಾಶಿಯವರು ಏನೆಲ್ಲ ಪೂಜಾ ವಿಧಾನಗಳನ್ನು ಅನುಸರಿಸಬೇಕು, ಅಮಾವಾಸ್ಯೆಯ ದಿನ ಇವರು ಮಾಡಬೇಕಾದಂಥ ತಂತ್ರ ಆದರೂ ಏನು, ಅದರ ಮಹತ್ವ ಏನು, ಎಲ್ಲವನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ರಾಶಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಪೇಜನ್ನು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರಾಶಿಯವರಿಗೆ ಇದೀಗ ಮಹಾ ಅದೃಷ್ಟ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಜೂನ್ 24ರ ಅಮಾವಾಸ್ಯೆಯ ನಂತರ ದಿನಗಳು ಇವರಿಗೆ ಮಹಾ ಅದೃಷ್ಟವನ್ನು ತಂದುಕೊಡುತ್ತೆ ಅಂತಾನೆ ಹೇಳಬಹುದು. ಅಮಾವಾಸ್ಯೆಯ ದಿನದಂದು ವಿಷ್ಣು ದೇವನೊಂದಿಗೆ ಶಿವನನ್ನು ಕೂಡ ಪೂಜೆ ಮಾಡ್ತಾರೆ. ಹೌದು, ಈ ಅಮಾವಾಸ್ಯೆ ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಪೂಜೆಯು ವ್ಯಕ್ತಿಯನ್ನು ಪಾಪಗಳಿಂದ ಮುಕ್ತನಾಗಿ ಮಾಡುತ್ತೆ, ಸುಖಮಯ ಜೀವನವನ್ನು ಕೂಡ ಕೊಡುತ್ತೆ. ಈ ಅಮಾವಾಸ್ಯೆಯ ದಿನದಂದು ನೀವು ಪಿತೃಗಳನ್ನು ಪೂಜಿಸಲು ಅತ್ಯಂತ ಪವಿತ್ರವಾದ ದಿನ ಅಂತ ಕೂಡ ಹೇಳ್ಬೋದು. ಪಿತೃಗಳಿಗೆ ಗೌರವವನ್ನು ಸೂಚಿಸುವುದರಿಂದ ಸಂತಸದ ಜೀವನ ನಿಮ್ಮದಾಗುತ್ತೆ. ಪಿತೃ ಮಿತ್ರರುಗಳು ಕೂಡ ಸಂತೃಪ್ತಿಯಿಂದ ಉತ್ತಮ ಸಂತಾನವನ್ನು, ಸಂಪತ್ತನ್ನು ಮತ್ತು ಸಂತೋಷವನ್ನು ನಿಮಗೆ ಕರುಣಿಸುತ್ತಾರೆ. ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ದಿನ ಅತ್ಯಂತ ಸೂಕ್ತ ಅಂತ ಹೇಳಬಹುದು. ಅಮಾವಾಸ್ಯೆಯು ಪಿತೃದೋಷವನ್ನು ನಿವಾರಿಸುವ ಕೆಲಸಗಳನ್ನು ಮಾಡಲು ಉತ್ತಮ ದಿನ ಅಂತ ಹೇಳಲಾಗುತ್ತೆ. ಈ ದಿನದಂದು ಗಂಗಾ ನದಿಯಲ್ಲಿ ಒಂದಿಷ್ಟು ಜನರು ಸ್ನಾನ ಮಾಡೋಕೆ ಕೂಡ ಬಯಸ್ತಾರೆ. ಹೀಗಾಗಿ ಗಂಗಾ ಜಲದಲ್ಲಿ ನೀವು ಸ್ನಾನವನ್ನು ಮಾಡಿ ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಿದರೆ ಖಂಡಿತವಾಗಿಯೂ ಕೂಡ ಒಳ್ಳೆಯ ಲಾಭ ಇದೆ. ಇನ್ನು ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ನಿಮ್ಮ ಇಚ್ಛೆಯನ್ನು ದಾನ ಮಾಡಬೇಕಾಗುತ್ತೆ. ಅಂದರೆ ಜೊತೆಗೆ ಸ್ನಾನದ ನಂತರ ನಿಮ್ಮ ಪೂರ್ವಜರ ಹೆಸರಿನಲ್ಲಿ ದೇಸಿ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ಇದರ ಜೊತೆ ಜೊತೆಗೆ ಸೋಮವತಿ ಅಂಗವಾಸಿಯೊಂದು ಭಗವಾನ್ ವಿಷ್ಣು ಮತ್ತು ಶಿವನನ್ನು ಆರಾಧನೆ ಮಾಡುವುದನ್ನು ಎಂದಿಗೂ ಕೂಡ ಮರೆಯಬೇಡಿ. ಈ ಒಂದು ವಿಚಾರಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ನೀವು ಆಚರಣೆ ಮಾಡಿದ್ದೇ ಆದಲ್ಲಿ ಎಂತಹ ದುಷ್ಟಶಕ್ತಿ ಇದ್ದರೂ ಕೂಡ ನಿಮ್ಮಿಂದ ತೊಲಗಿ ಹೋಗುತ್ತೆ ಅಂತಲೇ ಹೇಳಬಹುದು. ಜೊತೆಗೆ ಅಮಾವಾಸ್ಯೆ ಅಂತ ಅಂದರೆ ಒಂದಷ್ಟು ಜನರು ಭಯಪಡುವುದು ಕೂಡ ಗ್ಯಾರಂಟಿ ಅಂತ ಹೇಳಬಹುದು. ಯಾಕಂತಂದರೆ ಅಮಾವಾಸ್ಯೆ ಒಂದು ರೀತಿಯ ಕೀಳಿರಿಮೆಯ ಕೀಳಿರಿಮೆಯನ್ನು ಹುಟ್ಟು ಹಾಕಿದೆ. ಈ ಒಂದು ಅಮಾವಾಸ್ಯೆ ಅಂದರೆ ಒಂದಷ್ಟು ಜನರಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಈ ಅಮಾವಾಸ್ಯೆ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋ ಒಂದಿಷ್ಟು ಗೊಂದಲಗಳಲ್ಲೇ ಜನರು ಇರ್ತಾರೆ. ಹೀಗಾಗಿ ಅಮಾವಾಸ್ಯೆ ಯಾರಿಗೂ ಕೂಡ ಅಶುಭವಲ್ಲ. ಈ ಒಂದು ಸಂದರ್ಭದಲ್ಲಿ ನೀವು ಜ್ಯೋತಿಷ್ಯದ ಶಾಸ್ತ್ರದಲ್ಲಿ ಹೇಳ್ತಕ್ಕಂಥ ಒಂದಷ್ಟು ಆಚಾರ ವಿಚಾರಗಳನ್ನು ಮಾಡಿದ್ದೇ ಆದಲ್ಲಿ ಒಂದಷ್ಟು ಶುಭ ಫಲಗಳನ್ನು ಕೂಡ ನೀವು ಪಡೆದುಕೊಳ್ಳಬಹುದು. ಈ ಒಂದು ದಿನ ನಿಮಗೆ ಸಾಕಷ್ಟು ಲಾಭವನ್ನು ತಂದುಕೊಡ್ತಕ್ಕಂಥ ದಿನವಾಗಿದ್ದು, ಈ ಅಮಾವಾಸ್ಯೆಯ ದಿನ ನಿಮಗೆ ಒಂದಷ್ಟು ಪೂಜಾ ವಿಧಾನಗಳು, ಮಂತ್ರಗಳು, ತಂತ್ರಗಳನ್ನು ಅನುಸರಿಸಿದ್ದೇ ಆದಲ್ಲಿ ಸಾಕಷ್ಟು ಲಾಭವನ್ನು ಕೂಡ ಪಡ್ಕೊಳ್ಬಹುದು ಅಂತಾನೆ ಹೇಳಬಹುದು. ಅಮಾವಾಸ್ಯೆಯ ದಿನದಂದು ಹೊಸದಾಗಿ ನೀವೇನಾದರೂ ಕೆಲಸ ಕಾರ್ಯವನ್ನು ಆರಂಭ ಮಾಡಿದರೆ ಖಂಡಿತವಾಗಿಯೂ ಕೂಡ ಆರಂಭ ಮಾಡಿ. ಈ ಒಂದು ಹೊಸ ಕೆಲಸದ ಆರಂಭ ನಿಮಗೆ ಭವಿಷ್ಯಕ್ಕೆ ಸಾಕಷ್ಟು ಲಾಭವನ್ನು ತಂದುಕೊಡುತ್ತೆ ಅಂತಾನೆ ಹೇಳಬಹುದು. ಇನ್ನು ಇದರ ಜೊತೆ ಜೊತೆಗೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತಾರೆ. ಮಕ್ಕಳು ಪೂರ್ವಜರ ಆಸ್ತಿಯಲ್ಲಿ ಲಾಭವನ್ನು ಕೇಳಲಿಕ್ಕೆ ಒಂದು ಸಂದರ್ಭ ಸುಸಂದರ್ಭವಾಗಿದ್ದು, ನಿಮಗೆ ಒಂದಿಷ್ಟು ಜನ ಸಹೋದರ ಸಹೋದರಿಯರ ಬೆಂಬಲ ಕೂಡ ಸಿಗುತ್ತೆ. ಹೀಗಾಗಿ ಪಿತ್ರಾರ್ಜಿತ ಆಸ್ತಿಯ ಸಂಪೂರ್ಣ ಲಾಭವನ್ನು ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ಳಬಹುದು ಅಂತಲೇ ಹೇಳಬಹುದು. ಇನ್ನು ಮಕ್ಕಳಿಲ್ಲ ಅನ್ನುವಂತಹ ದಂಪತಿಗಳಿಗೆ ಮಕ್ಕಳಾಗುವ ಯೋಗ ಇದ್ದು ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಬಹುದು. ಇದರ ಜೊತೆಗೆ ಜೊತೆಗೆ ಇನ್ನೂ ಕೂಡ ಮದುವೆ ಆಗಿಲ್ಲ ಅನ್ನೋ ಅವರಿಗೆ ಈಗಲೇ ಒಂದು ಮದುವೆಯ ಯೋಗ ಇದ್ದು ಗುರುಬಲ ಕೂಡ ಚೆನ್ನಾಗಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಈಗ ಹೊಸದಾಗಿ ಹುಡುಗ ಹುಡುಗಿಯನ್ನು ಹುಡುಕಬೇಕು ಅಂದ್ಕೊಂಡಿದ್ರೂ ಕೂಡ ನೀವು ಈ ಸಂದರ್ಭದಲ್ಲಿ ಆ ಒಂದು ಹುಡುಕಾಟವನ್ನು ನಡೆಸಿದ್ದೇ ಆದಲ್ಲಿ ಉತ್ತಮ ವಧುವರರ ಅನ್ವೇಷಣೆ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ನೀವು ಲೈಫನ್ನು ಲೀಡ್ ಮಾಡಬಹುದು ಅಂತ ಹೇಳಬಹುದು. ಇನ್ನು ಕಲ್ಲುಪ್ಪು ಸಹ ಎಲ್ಲ ರೀತಿಯ ಆಚರಣೆಗಳಿಗೆ ಅತ್ಯಂತ ಸೂಕ್ತವಾಗಿದ್ದು, ಈ ಕಲ್ಲುಪ್ಪಿನಿಂದ ನೀವು ಮಾಡ್ತಕ್ಕಂಥ ತಂತ್ರಗಳು ಎಲ್ಲವೂ ಕೂಡ ವರ್ಕೌಟ್ ಆಗುತ್ತೆ. ಅದರಲ್ಲೂ ಅಮಾವಾಸ್ಯೆ ದಿನ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಂತ ಹೇಳಿದರೆ ತಪ್ಪಾಗಲ್ಲ. ಮಹಾಲಕ್ಷ್ಮಿ ದೇವಿಗೆ ಯಾರ ಮನೆ ಶುಚಿಯಾಗಿರುತ್ತೋ ಮತ್ತು ಯಾರ ಮನೆ ಸಮೃದ್ಧವಾಗಿರುತ್ತೋ ಅಂಥವರ ಮನೆಯಲ್ಲಿ ಅತ್ಯಧಿಕ ದಿನವಾಗಿ ನೆಲೆಯೂರುತ್ತಾಳೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹೀಗಾಗಿ ನೀವು ಮನೆಯಲ್ಲಿ ಸಕಾರಾತ್ಮಕ ಎನರ್ಜಿಯನ್ನು ಕೂಡ ಕಾಣಬಹುದು. ಹೊಸದಾಗಿ ಹೂಡಿಕೆ ಮಾಡೋದ್ರಿಂದಲೂ ಕೂಡ ಆಗಲೇ ಹೇಳಿದಂಗೆ ಲಾಭ ಇದೆ. ಹೊಸ ಹೂಡಿಕೆಗಳು ನಿಮಗೆ ಸಾಕಷ್ಟು ಲಾಭವನ್ನು ಕೂಡ ತಂದುಕೊಡುತ್ತೆ ಅಂತ ಹೇಳಬಹುದು. ಇನ್ನು ಈ ಒಂದು ಸುಸಂದರ್ಭದಲ್ಲಿ ನೀವೇನಾದರೂ ನಿರುದ್ಯೋಗಿಗಳಾಗಿದ್ದರೆ, ಉದ್ಯೋಗವನ್ನು ಆರಿಸ್ತಾ ಇದ್ದರೆ ನೀವು ಅಂದುಕೊಂಡಂತಹ ಉದ್ಯೋಗ ನಿಮ್ಮ ಕೈ ಸೇರುತ್ತೆ. ಇಷ್ಟು ದಿನ ನೀವು ಅನುಭವಿಸಿದಂತಹ ಸಂಪೂರ್ಣ ಕಷ್ಟಗಳಿಂದ ಮುಕ್ತಿಯನ್ನು ಪಡೆದುಕೊಳ್ತೀರಾ. ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗುತ್ತೆ. ಮನೆಯಲ್ಲೂ ಕೂಡ ಬಹಳಷ್ಟು ನೆಮ್ಮದಿ ಇರುತ್ತೆ. ವೈಮನಸ್ಸೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ದೂರವಾಗಿ ನೆಮ್ಮದಿಯ ಜೀವನವನ್ನು ನೀವು ಪಡೆದುಕೊಳ್ತೀರಾ ಅಂತ ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನೀವು ಏನಾದರೂ ಹೊಸದಾಗಿ ವ್ಯಾಪಾರವನ್ನು ಆರಂಭ ಮಾಡಬೇಕು ಅಂದ್ಕೊಂಡಿದ್ರೆ, ಪ್ಲಾಟ್ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ, ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ, ಅಥವಾ ಮನೆ ಖರೀದಿ ಮಾಡಬೇಕು.
ಇಲ್ಲ ಜಮೀನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೂ ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಮಾಡಿದ್ದೇ ಆದಲ್ಲಿ ಎಲ್ಲ ಕಡೆಯಿಂದಲೂ ಕೂಡ ಅತ್ಯಧಿಕ ಧನಲಾಭ ಅನ್ನೋದು ಆಗ್ತಾ ಹೋಗುತ್ತೆ. ಭವಿಷ್ಯದಲ್ಲಿ ಇದರ ಸಂಪೂರ್ಣ ಲಾಭವನ್ನು ಕೂಡ ನೀವು ಪಡ್ಕೊಳ್ತಾ ಹೋಗ್ತೀರಾ. ಹೀಗಾಗಿ ನೀವು ಏನೇ ಹೂಡಿಕೆ ಮಾಡಿದರೂ, ಯಾವುದೇ ರೀತಿಯ ತಂತ್ರಗಳನ್ನು ಅನುಸರಿಸಿಕೊಂಡು ಮಾಡಿದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನೀವು ಏನೇ ಮಾಡಿದ್ರೂ ಎಲ್ಲವನ್ನೂ ಕೂಡ ಬೈಲಕ್ ಅನ್ನುವಂತೆ ನಿಮ್ಮ ಆಸೆಗಳು ಈಡೇರ್ತಾ ಹೋಗುತ್ತೆ. ಇನ್ನು ಪೂರ್ವಜರ ಆಸ್ತಿಯ ವಿವಾದಗಳು ಕೋರ್ಟು ಕಚೇರಿಯಲ್ಲಿ ಇದ್ದರೆ, ಇದಕ್ಕೆ ಒಂದಷ್ಟು ಸಂಬಂಧಿಕರು ತಡೆಯನ್ನು ಹಾಕ್ತಾ ಇದ್ದರೆ ಈ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಕೋರ್ಟ್ ಕಚೇರಿ ಅಲೆದಾಟ ಅನ್ನೋದು ತಪ್ಪುತ್ತಾ ಹೋಗುತ್ತೆ. ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರೋದ್ರಿಂದ ನೀವು ಏನೇ ಅಂದುಕೊಂಡ್ರೂ ಕೂಡ ಪ್ರತಿಯೊಬ್ಬರು ಕೂಡ ನಿಮಗೆ ಸಪೋರ್ಟಿವ್ ಆಗಿ ನಿಲ್ತಾರೆ. ಅದರಲ್ಲೂ ನಿಮ್ಮ ಸಂಗಾತಿಯ ಸಂಪೂರ್ಣ ಬೆಂಬಲ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನೀವು ಸಂಗಾತಿಯ ಸಂಪೂರ್ಣ ಬೆಂಬಲವನ್ನು ತೆಗೆದುಕೊಂಡು ಮಾಡ್ತಕ್ಕಂಥ ಕೆಲಸಗಳು ಕೂಡ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ಹೊಸದಾಗಿ ಹೂಡಿಕೆಯನ್ನು ಮಾಡಿ ಅದರಿಂದ ಕೈ ಸುಟ್ಕೊಂಡಿದ್ರೆ ಅಥವಾ ಯಾರಿಗಾದರೂ ಸಾಲದ ರೂಪದಲ್ಲಿ ಹಣವನ್ನು ಕೊಟ್ಟು ಅಲ್ಲೂ ಕೂಡ ಹಣವನ್ನು ಕಳ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಕೂಡ ನಿಮಗೆ ಇನ್ನು ಮುಂದೆ ಒಂದು ಸ್ಥಳಕ್ಕೆ ಹೋಗಿ ಅದನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ ಒಂದು ಆಸಕ್ತಿ ಬೆಳೆಯುತ್ತೆ. ಜೊತೆಗೆ ಅದೆಲ್ಲದರಿಂದ ಕೂಡ ನಿವಾರಣೆಯನ್ನು ಕಂಡುಕೊಳ್ತೀರಾ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಅಮಾವಾಸ್ಯೆಯ ದಿನ ನೀವು ರಾತ್ರಿಯ ಸಂದರ್ಭದಲ್ಲಿ ಮನೆಗೆ 1 ಕೆಜಿಯಷ್ಟು ಕಲ್ಲುಪ್ಪನ್ನು ತಂದು ಇಟ್ಟುಕೊಂಡರೆ ಖಂಡಿತವಾಗಿ ಕೂಡ ಇದೆ ಲಾಭ ಇದೆ. ಅದರ ಜೊತೆಗೆ ಅರಿಶಿಣ ಕುಂಕುಮವನ್ನು ಕೂಡ ಹೊಸದಾಗಿ ಮನೆಗೆ ತಂದಿಟ್ಕೊಂಡು ಅದನ್ನು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಕೂಡ ನೀವು ಸಾಕಷ್ಟು ಲಾಭವನ್ನು ಕಾಣ್ತೀರಾ. ಈ ಒಂದು ಜೂನ್ 25ರ ಅಮಾವಾಸ್ಯೆ ಏನಿದೆ ಇದು ಬಹಳಷ್ಟು ಶಕ್ತಿಶಾಲಿ ಅಮಾವಾಸ್ಯೆ ಆಗಿದ್ದು, ಈ ಒಂದು ದಿನ ನಾನು ಹೇಳಿದ ರೀತಿಯಲ್ಲಿ 2 ವಸ್ತುಗಳನ್ನು ಮನೆಗೆ ತರೋದರ ಜೊತೆಗೆ ಮನೆಯಲ್ಲಿ ಒಂದಿಷ್ಟು ಪಾಸಿಟಿವ್ ವೈಬ್ ಆಗುವಂತೆ ನೋಡಿಕೊಂಡರೆ ಖಂಡಿತವಾಗಿಯೂ ಕೂಡ ನೀವು ಸಕಾರಾತ್ಮಕ ವಾತಾವರಣವನ್ನು ಕಾಣ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂದರೆ, ಮೊದಲನೆಯದಾಗಿ ಕಟಕ ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಕುಂಭರಾಶಿ, ಕೊನೆಯದಾಗಿ ಮೇಷರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನಿಮ್ಮ ದೇವರ ಹೆಸರನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಅಮಾವಾಸ್ಯೆ ದಿನ 2 ವಸ್ತು ಅಂದರೆ ಅರಿಶಿಣ, ಕುಂಕುಮ, ಕಲ್ಲುಪ್ಪು, ಈ 3 ವಸ್ತುವನ್ನು ನೀವು ಮನೆಗೆ ತಂದು ಇಟ್ಟರೆ ಖಂಡಿತ ನಿಮಗೆ ದೇವ್ರ ಮನೆಯಲ್ಲಿಟ್ಟು ಪೂಜೆನ ಮಾಡಿದ್ರೆ ನಿಮಗೆ ಧನಾಗಮ ಆಗೋದಂತೂ ಗ್ಯಾರಂಟಿ. ಈ ಲಕ್ಷ್ಮಿ ಕೂಡ ಒಲಿದು ಬರ್ತಾಳೆ. ನಿಮಗೆಲ್ಲ ಗೊತ್ತೇ ಇದೆ, ಮಹಾಲಕ್ಷ್ಮಿ ದೇವಿಗೆ ಉಪ್ಪು ತುಂಬಾ ಇಷ್ಟ. ಕಲ್ಲುಪ್ಪು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ ಮನೆಯಲ್ಲಿ. ಹಾಗಾಗಿ ನೀವು ಆ 2 ವಸ್ತುಗಳನ್ನು ತಂದಿಟ್ಟರೆ ತುಂಬಾ ಲಾಭ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಇಷ್ಟ ಆಗಿದೆ, ನಿಮ್ಮ ಇಷ್ಟ ದೇವರನ್ನು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಅಂತ ಹೇಳಿ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, bye all friends, take care ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್.